ದಾಂಡೇಲಿಯ ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಸಂಸ್ಥೆಯ ಆಡಳಿತ ಮಂಡಳಿಗೆ ಫೆಬ್ರವರಿ ಹದಿನಾರರಂದು ಚುನಾವಣೆ ನಡೆಯಲಿದ್ದು, ನಾಮಪತ್ರ ಸಲ್ಲಿಸಲು ಫೆಬ್ರವರಿ ಮೂರು ಕೊನೆಯ ದಿನವಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ತಸ್ವರ್ ಸೌದಾಗರ್ ತಿಳಿಸಿದರು.
ದಾಂಡೇಲಿ ನಗರದ ಪ್ರತಿಷ್ಠಿತ ಮುಸ್ಲಿಂ ಸಂಸ್ಥೆಗಳಲ್ಲಿ ಒಂದಾಗಿರುವ ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಸಂಸ್ಥೆಯ ಆಡಳಿತ ಮಂಡಳಿಗೆ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಜನವರಿ ಇಪ್ಪತ್ತೆರಡರಂದು ಚುನಾವಣೆಯನ್ನು ಘೋಷಣೆ ಮಾಡಿದ್ದು, ಮೂವತ್ತೊಂದು ಜನ ಸದಸ್ಯರಿರುವ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸ್ಪರ್ಧಿಸಲು ಬಯಸುವವರಿಗೆ ನಾಮಪತ್ರ ಸಲ್ಲಿಸಲು ಫೆಬ್ರವರಿ ಮೂರು ಕೊನೆಯ ದಿನವಾಗಿದೆ. ಫೆಬ್ರವರಿ ಹದಿನಾರರಂದು ಮತದಾನ ನಡೆಯಲಿದೆ ಎಂದು ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಸಂಸ್ಥೆಯ ಅಧ್ಯಕ್ಷರಾದ ತಸ್ವರ್ ಸೌದಾಗರ್ ಅವರು ತಿಳಿಸಿದ್ದಾರೆ. ಅವರು ಗುರುವಾರ ನಗರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಈ ಬಗ್ಗೆ ಮಾಹಿತಿಯನ್ನು ನೀಡಿದರು. ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಸಂಸ್ಥೆಯ ಆಡಳಿತ ಮಂಡಳಿಗಳಿಗೆ ಸದಸ್ಯರ ಆಯ್ಕೆಗೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಜನವರಿ ಇಪ್ಪತ್ಮೂರರಂದು ಚುನಾವಣೆಯನ್ನ ಘೋಷಣೆ ಮಾಡಿದೆ. ಒಂದು ಸಾವಿರದ ಎರಡುನೂರ ಅರವತ್ತು ಸದಸ್ಯರಿರುವ ಈ ಸಂಸ್ಥೆಯ ಆಡಳಿತ ಮಂಡಳಿಗೆ ಮೂವತ್ತೊಂದು ಜನ ಸದಸ್ಯರ ಆಯ್ಕೆಯಾಗಬೇಕಾಗಿದ್ದು, ಜನವರಿ ಇಪ್ಪತ್ತೆಂಟರಿಂದ ನಾಮಪತ್ರ ಸಲ್ಲಿಕೆ ಪ್ರಾರಂಭವಾಗಿದ್ದು, ಫೆಬ್ರವರಿ ಮೂರು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿರುತ್ತದೆ. ಫೆಬ್ರವರಿ ನಾಲ್ಕರಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದ್ದು, ನಾಮಪತ್ರ ಹಿಂಪಡೆಯಲು ಫೆಬ್ರವರಿ ಐದರಂದು ಅವಕಾಶವನ್ನು ನೀಡಲಾಗಿದೆ. ಫೆಬ್ರವರಿ ಹದಿನಾರರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ನಗರದ ಬಂಗೂರು ನಗರ ಸರ್ಕಾರಿ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತದಾನ ನಡೆದು, ಅದೇ ದಿನ ಮತ ಎಣಿಕೆ ಕಾರ್ಯ ನಡೆಯಲಿದೆ. ಯಾವುದೇ ಆಮಿಷವನ್ನ ಒಡ್ಡದೆ ಪಾರದರ್ಶಕವಾಗಿ ಹಾಗೂ ಪ್ರಾಮಾಣಿಕವಾಗಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕೆಂದು ತಸ್ವರ ಸೌದಾಗರ್ ಅವರು ಮನವಿಯನ್ನ ಮಾಡಿದ್ದಾರೆ.
ಚುನಾವಣೆ ದಿನಾಂಕ ಸರ್ಕಾರದಿಂದ ಘೋಷಣೆ ಮಾಡಲಾಗಿದೆ. ನಾಮಿನೇಷನ್ಸ್ ಇಪ್ಪತ್ತೆಂಟು ಜನವರಿ ಇಪ್ಪತ್ತರಿಂದ ಪ್ರಾರಂಭ ಮಾಡಲಾಗಿದೆ. ನಾಮಿನೇಷನ್ ನಾಮಪತ್ರ ಸಲ್ಲಿಸುವುದು ಕೊನೆ ದಿನಾಂಕ ಸೋಮವಾರ ಮೂರನೇ ತಾರೀಕು ನಾಲ್ಕೂವರೆ ಗಂಟೆಗೆ ಮುಗೀತದೆ. ವಿತ್ಡ್ರಾವಲ್ ಪ್ರಕ್ರಿಯೆ ಐದು ಫೆಬ್ರವರಿ ಬುಧವಾರ ದಿನ ಹನ್ನೊಂದು ಗಂಟೆಯಿಂದ ಮೂರುವರೆ ಗಂಟೆ ತನಕ ನಡೆಯಲಾಗುವುದು. ಫೈನಲ್ ಲಿಸ್ಟು ಐದು ಫೆಬ್ರವರಿ ಬುಧವಾರ ದಿನ ನಾಲ್ಕು ಗಂಟೆಗೆ ಫೈನಲ್ ಮಾಡಲಾಗುವುದು. ತದನಂತರ ಸಿಂಬಾಲ್ ಕೊಡುವುದು ಎಲ್ಲ ನಡೀತದೆ. ಹದಿನಾರು ಫೆಬ್ರವರಿಗೆ ಅಂಜುಮನ್ ಫಲಾವುಲ್ ಮುಸ್ಲಿಂ ಸಂಸ್ಥೆ ಇಲೆಕ್ಷನ್ ಬಾಂಗೂರ್ ನಗರ್ ಕನ್ನಡ ಪ್ರೈಮರಿ ಶಾಲೆಯಲ್ಲಿ ನಡೆಯಲಾಗುವುದು. ಹಾಗಾಗಿ ಈಗ ವಿಶೇಷವಾಗಿ ಈ ಪತ್ರಿಕಾ ಗೋಷ್ಠಿಯಲ್ಲಿ ಹೇಳುವುದೇನಂತ ಹೇಳಿದರೆ, ನಮ್ಮ ಟೋಟಲು ಒಂದು ಸಾವಿರದ ಎಂಟುನೂರ ಅರವತ್ತು ಮತದಾರರಿದ್ದಾರೆ ಮತ್ತು ಒಂದು ಮತದಾರರಲ್ಲಿ ಒಂದು ಜಾಗೃತಿ ಮೂಡಿಸುವ ಬಗ್ಗೆ ಇದು ನಾವು ಎಲ್ಲರಿಗೆ ಅರ್ಹತೆ ಇದೆ, ಎಲ್ಲರೂ ಇದು ಇಲಾಖೆ ಚುನಾವಣೆಯಲ್ಲಿ ಭಾಗವಹಿಸ್ಬೋದು. ಈ ಸಂಸ್ಥೆಗೆ ಮೂವತ್ತೊಂದು ಸದಸ್ಯರಿಗೆ ಮತದಾನ ನಡೆಯಲಾಗುವುದು. ಮೂವತ್ತೊಂದು ಜನ ಆಯ್ಕೆಯಾಗಿ ಈ ಸಮಿತಿಯನ್ನು ಮುಂದೆ ವರೆಯಲಾಗುವುದು. ಈ ಚುನಾವಣೆಯಲ್ಲಿ ವಿಶೇಷವಾಗಿ ಮತದಾರರು ಪ್ರಮುಖ ಪಾತ್ರ ಅಂಥೇಳಿ ನಾನು ಭಾವಿಸ್ತೀನಿ. ಸಮಯಾನುಸಾರ ನಮ್ಮೆಲ್ಲ ಮತದಾರರು ಈ ಚುನಾವಣೆ ಭಾಗವಹಿಸಬೇಕು. ಅವರು ಸ್ವಂತದ್ದು ಅಂಜುಮನ್ನಿಂದ ನೀಡಿದ್ದು ಐಡೆಂಟಿಟಿ ಕಾರ್ಡ್, ವೋಟಿಂಗ್ ಮತದಾನ ಮತದಾನ ದಿನ ಆ ಕಾರ್ಡನ್ನು ತಂದು ಅವರು ತಮ್ಮ ಮತವನ್ನು ಚಲಾಯಿಸಬೇಕು. ಪ್ರಜಾ ಪ್ರಜಾಪ್ರಭುತ್ವ ಪ್ರಕಾರ ನಮಗೊಂದು ಹಕ್ಕು ನೀಡಲಾಗಿದೆ ಸರ್ಕಾರದಿಂದ. ಅಂಜುಮನ್ ಫಲಾವುಲ್ ಮುಸ್ಲಿಂ ಸಂಸ್ಥೆಯ ಚುನಾವಣೆಗೆ ಮತದಾನ ನಡೆಸಿ ಅಂತೇಳಿ ನಮಗೆ ಒಂದು ಸೂಚನೆ ನೀಡಿದ್ದಾರೆ. ಹಾಗಾಗಿ ಚಲಾಯಿಸಬೇಕು. ಬರುವ ಸಮಿತಿ ಸದಸ್ಯರಾಗಿ ಆಯ್ಕೆ ಮಾಡುವ ಜನ ಅವರು ಕೆಲಸ ವಗೈರೆ, ಶಿಕ್ಷಣ ಮತ್ತು ಅನುಭವ ಎಲ್ಲವನ್ನು ಗಮನ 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 ಇಟ್ಕೊಂಡು ಮತವನ್ನು ಚಲಾಯಿಸುವಂತ ಕೇಳ್ಕೊಳ್ತೇನೆ. ನಮ್ಮೆಲ್ಲರ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ. ಈ ಮತದಾನ ಅದು ನಾಮಪತ್ರ ಅಂಜುಮನ್ ಫಲಾವುಲ್ ಮುಸ್ಲಿಮಿನ್ ಕಾಂಪ್ಲೆಕ್ಸ್ ಲಿಂಕ್ ರೋಡ್ದಲ್ಲಿ ಸಿಗ್ತದೆ. ಐವತ್ತು ರೂಪಾಯಿ ಶುಲ್ಕ ತುಂಬಿ ಆ ನಾಮಪತ್ರ ತಗೊಳ್ಬೇಕು ಫಾರ್ಮು. ಮತ್ತು ಅದರ ಜೊತೆಗೆ ಇಲ್ಲಿ ಅಂಜುಮನ್ದು I D card, Aadhaar card, ಐದು ಭಾವಚಿತ್ರ ಹಚ್ಚಿ ಎರಡು ಸಾವಿರ ರೂಪಾಯಿ ನಾಮಿನೇಷನ್ ಫೀ ಕಟ್ಟಿ ನಾವು ಇಲೆಕ್ಷನ್ಗೆ ಸ್ಪರ್ಧೆ ಮಾಡಬೇಕಂತೇಳಿ ನಾನು ಒಂದು ಎಲ್ಲ ಮತದಾರರಲ್ಲಿ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಬಶೀರ್ ಗಿರಿಯಾಲ, ಜಾವೇದ್ ಈರಾಪುರ, ಮೊಹಮ್ಮದ್ ಗೌಸ್ ಬೆಟಗೇರಿ, ಅಬ್ದುಲ್ ಖಾನ್ ಜಮಾದಾರ್, ಮಸ್ತಾನ್ ಸಾಬ್ ಅತ್ತಾರ್, ಮೌಲಾ ಸಾಬ್ ಹನಗುಂದ, ಮೊಹಮ್ಮದ್ ಗೌಸ್ ಖತೀಬ್, ಶರೀಫ್ ಜಾತಿಗೇರ, ಮದರ್ ಸಾಬ್ ಶಕೀಲ್ ಬೆಳಗಾಂಕರ್, ಚಮನ್ ಸಾಬ್ ಶೇಖ್ ಮೊದಲಾದವರು ಉಪಸ್ಥಿತರಿದ್ದರು. Canara plus news, Dandeli.